ನಮ್ಮ ಸ್ಕೂಲಿಗೆ ಆಗಮಿಸಿರುವ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, ಅಧ್ಯಕ್ಷರು, ರಾಜ್ಯ ಮಹಿಳಾ ಆಯೋಗ, ಕರ್ನಾಟಕ ಸರ್ಕಾರ, ಅವರಿಗೆ ದಾದೋಬಾಯಿ ಪಾಳ್ಯ ಕ್ರಿಕೆಟ್ ಕ್ಲಬ್ ವತಿಯಿಂದ ಸುಸ್ವಾಗತ.
ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಬರ್ತಾ ಇದ್ದಾರೆ ಸ್ಟೇಜ್ಗೆ. ಎಲ್ಲರೂ ಅವ್ರನ್ನ ಪ್ರೀತಿಯಿಂದ ಬರ ಮಾಡ್ಕೊಂತ ಇದೀವಿ. ದಯಮಾಡಿ ಎಲ್ಲರೂ ಚಪ್ಪಾಳೆ ಮುಖಾಂತರ ಅವ್ರನ್ನ ದಯಮಾಡಿ welcome ಮಾಡೋಣ. ವೇದಿಕೆ ಮೇಲೆ ನಮ್ಮ ನಾಗಲಕ್ಷ್ಮಿ ಮೇಡಮ್ ಬಂದಿದ್ದಾರೆ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು. ಎಲ್ಲರೂ ಕೂಡ ಅವ್ರನ್ನ ಜೋರ ಚಪ್ಪಾಳೆ ಮುಖಾಂತರ ಸ್ಟೇಜ್ಗೆ ಬರ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ವೇದಿಕೆಯಲ್ಲಿ ಆರ್ಯ ಸಹ ಮೆಡಿಕಲ್ ಆಫೀಸರ್ ಡಾಕ್ಟರ್ ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ.
प्लेयरों से गुजारिश है कि लाइन बनाए। प्लेयरों से गुजारिश है कि लाइन बना के खड़ा हो गए।
दोनों टीम के प्लेयरों से गुजारिश है, दो लाइन बनाकर खड़ जाए।
ಹಲೋ, ನಮ್ಮ ಹೊರಗಡೆಯಿಂದ ಬಂದಿರತಕ್ಕಂತಹ ಎಲ್ಲ ಕ್ರೀಡಾಪಟುಗಳು ದಯವಿಟ್ಟು ಲೈನ್ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಸಮಯ ಈಗಾಗಲೇ ಮೀರಿ ಹೋಗಿರುವುದರಿಂದ ತಾವೆಲ್ಲರೂ ದಯವಿಟ್ಟು ಲೈನ್ ಮಾಡುವುದರ ಮುಖಾಂತರ ನಿಂತ್ಕೋಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ವೇದಿಕೆಯ ಮೇಲೆ ಮಹಿಳಾ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷರು ಆಗಮಿಸಿದ್ದಾರೆ. Dr. Nagalaksmii Chaudhary ಅವರು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ದಯವಿಟ್ಟು ಕೂತ್ಕೋಬೇಕು ಅಂತ ಕೇಳ್ಕೊಂತಾ ಇದ್ದೀವಿ.
DP Boys Cricket Club, Dadu Baipalya, Gubbi taluk, ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ಆ ಬೃಂದಾವನ English School, KG Temple, Gubbi taluk, ಆ ಮಕ್ಕಳ ಆ ಬ್ಯಾಂಡ್ಸ್ ಎಷ್ಟು ಚೆನ್ನಾಗಿ ಎಲ್ಲರನ್ನ ಗೌರವಪೂರ್ವಕವಾಗಿ ಆ ಬ್ಯಾಂಡ್ ಬಾರಿಸ್ಕೊಂಡು ಕರ್ಕೊಂಬಂದಿದ್ದು ನಂಗೆ ಬಹಳ ಖುಷಿ ತಂತು. ಆಮೇಲೆ I am very very proud of you. ಬಹಳ ಹೆಮ್ಮೆ ಅನ್ನಿಸ್ತು.
ನಮ್ ಗುಬ್ಬಿ ಮಕ್ಕಳು ಯಾವ್ದಕ್ಕೂ ಕಮ್ಮಿ ಇಲ್ಲ ಅನ್ನೋ ತರ ಎಷ್ಟ್ ಚೆನ್ನಾಗಿ ಯಾವ್ದೋ ಒಂದು ಗುಬ್ಬಿ ತಾಲೂಕಿನ ಒಂದು ಹಳ್ಳಿ ಕುಗ್ರಾಮದಲ್ಲಿ ಇದ್ರೂನು ಇಷ್ಟ್ ಚಂದ ಶಾಲೆಯಲ್ಲಿ ಮಕ್ಕಳು ಇಷ್ಟ್ ಚೆನ್ನಾಗಿ ಬ್ಯಾಂಡ್ ನುಡಿಸ್ತೀರಾ ನ ಹೇಳುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ. ಮತ್ತೆ ನನ್ನನ್ನ ಸನಾ ಅಣ್ಣ ಅವರು ಇಲ್ಲಿಗೆ ಕರೆಸಿದ್ದು, ಮತ್ತೆ ಇಲ್ಲಿನ ಮಕ್ಕಳು ಎಸ್ಪೆಷಲಿ ಯುವ ನಾಯಕರು ಮತ್ತೆ ನಮ್ಮ ಮಹಿಳೆಯರು ನನ್ ಮೇಲೆ ಇಟ್ಟಿರೋ ಅಭಿಮಾನ ಮತ್ತು ಪ್ರೀತಿ ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ರು. ನಿಮ್ಮೆಲ್ಲರ ಪ್ರೀತಿಗೆ ನಾನು ಅಭಾರಿ, ನಾನು ಚಿರಋಣಿ ಸಹ. ಇವತ್ತು ನನ್ನನ್ನ ನಮ್ಮ ದಾದುಬಾಯಿ ಪಾಳ್ಯ ಕರ್ಕೊಂಡ್ ಬಂದಿದ್ದೀರಾ. ನನ್ನ ಕರ್ಕೊಂಡ್ ಬಂದಿರೋದು ಯಾವಾಗ್ಲೂ ನಿಮ್ಗೆ ಪ್ರಗತಿಯನ್ನ ತರಬೇಕು. ಪ್ರಗತಿ ಅಂದ್ರೆ ನಿಮ್ ಊರಿಗೆ ಒಳ್ಳೇದಾಗ್ಬೇಕು, ನಿಮ್ ಊರ್ ಬೆಳವಣಿಗೆ ಆಗ್ಬೇಕು. ನನ್ ಜೊತೆ ಎಲ್ಲ ಸರ್ಕಾರದ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲಾ ಮಹಿಳೆಯರಿಗೂ ಎಲ್ಲರಿಗೂ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ. ನಿಮ್ಮ ಊರಿಗೆ ನೀವು ಎಷ್ಟು ಚೆನ್ನಾಗಿ ಈ ಕ್ರಿಕೆಟ್ ನ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಿದೀರಾ ನನ್ನ ಮಕ್ಕಳೆಲ್ಲರೂ, ಅದೇ ತರ ನಿಮ್ ಊರಿನ ಅಭಿವೃದ್ಧಿಗೂ ಸಹ ನೀವೆಲ್ಲ ಶ್ರಮ ಪಡಬೇಕು. ಅವಾಗ್ಲೇ ನೀವೆಲ್ಲರೂ ಈ ಊರಿನಲ್ಲಿ ಹುಟ್ಟಿರೋದಕ್ಕೆ ಸಾರ್ಥಕ. ಮಾಡ್ತೀರಾ ಅಲ್ಲ? ಮಾಡ್ತೀರಾ? ಮಾಡ್ತೀರಾ? ಹಾ, ನೀವೆಲ್ಲರೂ
ದಯವಿಟ್ಟು CDP madam ರವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀವಿ.
ನನ್ನ ಎಲ್ಲ ಅಧಿಕಾರಿಗಳಿದ್ದಾರೆ, ಪಾಪ ಬೆಳಗ್ಗೆಯಿಂದ ನನ್ಗೋಸ್ಕರ ಕಾಯ್ತಾ ಇದ್ದಾರೆ. ಬಟ್ ಏನಿಲ್ಲ, ನಾನು ಹೇಳಿದೀನಿ, ಇಲ್ಲೊಂದು ಗ್ರಾಮ ಸಭೆ ಮಾಡಿ ಈ ಊರಿನ ಜನರಿಗೆ ಸರ್ಕಾರದ ಯೋಜನೆಗಳನ್ನೆಲ್ಲ ತಲುಪಿಸಿ ಅಂತ ಹೇಳಿದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಊರಿನಲ್ಲಿ ಪ್ರತಿಯೊಂದು ಮಗು ಚೆನ್ನಾಗಿ ಓದಿ ಶಿಕ್ಷಿತರಾಗಿ ಈ ಊರಿಗೋಸ್ಕರ ಎಲ್ಲರೂ ದುಡೀಲಿ. ಅಂಬೇಡ್ಕರ್ ಒಂದ್ ಮಾತು ಹೇಳ್ತಾ ಇದ್ರು, ಬರೀ ಓದೋದು ಮುಖ್ಯ ಅಲ್ಲ, ಶಿಕ್ಷಣ ಅಂತಂದ್ರೆ ನಿಮ್ಮ ಊರಿನ ಸೇವೆ ಸಹ, ಅದೇ ದೇಶಭಕ್ತಿ ಅಂತ. ಆತರ ಮಕ್ಕಳು ಈ ದಾದುಪಾಳ್ಯದಲ್ಲಿ ಎಲ್ಲರೂ ಹಾಗೆ ಅಂಬೇಡ್ಕರ್ ಅವರ ಹಾದಿಯ ಅವರ ನುಡಿಗಳ ಒಂದು ಆಚರಣೆ ಮಾಡುವಂತ ಮಕ್ಕಳಾಗಿ ಬೆಳೀಲಿ ಅಂತ ಹಾರೈಸ್ತಾ, I love you all. ಆಮೇಲೆ ಈ ಕ್ರಿಕೆಟ್ ಆಡ್ತಾ ಇರೋರೆಲ್ರಿಗೂ ಒಂದ್ ಮಾತು, ಕ್ರಿಕೆಟ್ ಸೋಲ್ಲಿ ಗೆಲ್ಲಿ, ನೀವ್ ಯಾವಾಗ್ಲೂ ಬದುಕಲ್ಲಿ ಗೆಲ್ತೀರಾ. ಸೋಲು ಯಾವಾಗ್ಲೂ ನಮ್ಮನ್ನ ಗಟ್ಟಿ, ಯಾರು ಸೋಲೋದಿಲ್ಲ ಅವ್ರಿಗೆ ಗಟ್ಟಿತನ ಇರೋದಿಲ್ಲ. ಸೋತವರು ಗೆದ್ದವ್ರಿಗಿಂತ ಸ್ಟ್ರಾಂಗ್ ಆಗಿರ್ತಾರೆ. ಯಾಕೆಂದ್ರೆ ಅವರು ಹಂತ ಹಂತದಲ್ಲಿ ಅಪಮಾನ ಅವಮಾನಗಳನ್ನ ನಡ್ಕೊಂಡು ನೋಡ್ಕೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಸೋತವ್ರು ಯಾವತ್ತು ನಾನ್ ಸೋತೆ ಅಂತ ಅನ್ಕೊಂಡ್ ಮನೇಲಿ ಕೂತ್ಕೋಬಾರ್ದು, ಗೆದ್ದೆ ಅನ್ಬಿಟ್ಟು ಅವ್ರಿಗೆ ಅಹಂಕಾರನೂ ಬರ್ಬಾರ್ದು. ಸೋಲೋನ್ ಯಾವಾಗ್ಲೂ ಗೆಲ್ತಾ ಇರ್ಬೇಕು, ಗೆಲ್ಲೋನ್ ಮತ್ತೆ ಗೆಲ್ಬೇಕು ಅಂತ ಹೋರಾಡ್ತಾ ಇರ್ಬೇಕು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಈ ತಾಯಿ ಡಾಕ್ಟರ್ ನಾಗಲಕ್ಷ್ಮಿ ಒಳ್ಳೇದಾಗ್ಲಿ ಅಂತ ಹಾರೈಸ್ತೇನೆ. Thank you Sana ಅಣ್ಣ, thank you Sana ಅಣ್ಣ, ಎಲ್ಲ ಫ್ಯಾಮಿಲಿಗೆ thank you so much, thank you, thank you.
ಇಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಬಂದಿದ್ದೀರಿ.
ನನ್ನೆಲ್ಲ ಹಾರೈಕೆ ನಿಮ್ಮೆಲ್ರಿಗೂ. I love you, I love you all. Thank you, thank you.
ಎಲ್ಲ ಅಧಿಕಾರಿಗಳು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
Madam, madam.
Madam, madam, ಇಲ್ಲೇ ಇದೆ.
खड़े खड़े राउंड राउंड खड़े।
आजा आजा आजा।
पीछे पीछे आजा, पीछे आजा।
मैडम।
पीछे।